ಎಲ್ಲ ಗೆಸ್ಟ್ ಟೀಚರ್ ಆಸ್ಪಿರೆಂಟ್ಸ್ಗೆ ನಮಸ್ಕಾರ. ಈಗಾಗಲೇ ನಿಮಗೆಲ್ಲ ಮಾಹಿತಿ ಇರೋ ಹಾಗೆ ಏನು ಒಂದು ಮೂರನೇ ತಾರೀಕು ರಾಜ್ಯಾದ್ಯಂತ ಪ್ರೈಮರಿ ಮತ್ತು ಹೈಸ್ಕೂಲ್ ಡಿವಿಷನ್ಗೆ ಗೆಸ್ಟ್ ಟೀಚರ್ಸ್ನ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಜ್ಞಾಪನಾ ಪತ್ರ ಬಿಡುಗಡೆಯಾಗಿತ್ತು. ಅದಕ್ಕೆ ಪೂರಕವಾದಂಥ ಇನ್ಫಾರ್ಮೇಷನು, ವೆರಿ ಲೇಟೆಸ್ಟ್ ಇನ್ಫೋ ಇದು. ಜಸ್ಟ್ ನಿನ್ನೆ ಅಷ್ಟೇ ಅಪ್ಡೇಟ್ ಆಗಿರ್ತಕ್ಕಂಥ ಒಂದು ಮಾಹಿತಿ ಇದು. ಅಂದರೆ ಇಲ್ಲಿ ಏನು ಹೇಳಿದರೆ, ನಾವೇನು ಈಗ ಸುಮಾರು ಮೂವತ್ತ್ಮೂರು ಸಾವಿರದ ಎಂಟುನೂರ ಅರವತ್ತ್ಮೂರು ಜನ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ಳಿ ಅಂತ ನಾವು ಸರ್ಕ್ಯುಲರ್ನ ಬಿಡುಗಡೆ ಮಾಡಿದ್ದೀವಿ. ಅವರನ್ನು ನೇಮಕಾತಿ ಮಾಡಿಕೊಂಡು ಜೂನ್ ಹದಿನೈದನೇ ತಾರೀಕು ಕೂಡ ಏನು ಮಾಡಬೇಕು, ಇಲಾಖೆಗೆ ನೀವು ಯಾರ್ಯಾರನ್ನ ಎಷ್ಟೆಷ್ಟು ನೇಮಕಾತಿ ಮಾಡ್ಕೊಂಡಿದ್ರೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಅಥವಾ ವಿವರಗಳನ್ನು ನೀಡಬೇಕು ಅಂತ ಈಗ ಇಲಾಖೆ ಏನು ಮಾಡಿದೆ, ಅವರಿಗೆ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂಥ ಅಪ್ಡೇಟ್ ಇದೆ. ಎಲ್ಲವನ್ನ ಕ್ವಿಕ್ ಆಗಿ ಒಂದು ಫೈವ್ ಟು ಏಯ್ಟ್ ಮಿನಿಟ್ಸ್ ಒಳಗಡೆ ನಾನು ಮುಗಿಸೋ ಪ್ರಯತ್ನ ಮಾಡ್ತೀನಿ. And you have to watch this video till end. ಹಾಗೆಯೇ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದಾರೋ ಕೂಡಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೀವೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಸೊ let's begin. ನೋಡಿ, ಇಲ್ಲಿ ಹೆಡ್ಡಿಂಗಿಂದ ಸ್ಟಾರ್ಟ್ ಮಾಡೋಣ. ರಾಜ್ಯಾದ್ಯಂತ ಸುಮಾರು ಮೂವತ್ತ್ಮೂರು ಸಾವಿರದ ಎಂಟುನೂರ ಅರವತ್ತ ಮೂರು ಅತಿಥಿ ಶಿಕ್ಷಕರ ನೇಮಕ ಜೂನ್ ಹದಿನೈದರ ಒಳಗಾಗಿ ಇಲಾಖೆಗೆ ನೇಮಕಾತಿ ವಿವರ ನೀಡಲಿಕ್ಕೆ ಸೂಚನೆಯನ್ನು ಮಾಡಿರುವಂಥದ್ದು. ಸೊ ಇದಕ್ಕೆಲ್ಲ ಪೂರಕವಾದಂಥ ಮಾಹಿತಿ ನೋಡಿ, ಇಲ್ಲಿಂದ ನಾವು ಓದ್ಕೊಂಡು ಹೋಗೋಣ. ಹಾಗೆಯೇ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿರತಕ್ಕಂಥ ಬೋಧಕ ಹುದ್ದೆಗಳಿಗೆ ಮೂವತ್ತ್ಮೂರು ಸಾವಿರದ ಎಂಟುನೂರ ಅರವತ್ತ ಮೂರು ಅತಿಥಿ ಶಿಕ್ಷಕರನ್ನು ನೇಮಕಾತಿಗೆ ಅವಕಾಶವನ್ನು ನೀಡಿದ್ದು, ಜೂನ್ ಹದಿನೈದರ ಒಳಗಾಗಿ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡು ವಿವರಗಳನ್ನು ನೀಡಬೇಕು ಎಂದು ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರು ಇಲ್ಲಿ ಆದೇಶವನ್ನು ಮಾಡಿರುವಂಥದ್ದು. ಆಯಿತಾ? ಸೊ ಲಾಸ್ಟ್ ಇಯರು ಈಗಾಗಲೇ ಜೂನ್ ಒಂದನೇ ತಾರೀಕಿಂದನೇ ಅಥವಾ ಜೂನ್ ಒಂದು ಜೂನ್ ಐದನೇ ತಾರೀಕಿಂದಲೇ ಎಲ್ಲರೂ ಈಗ ವರ್ಕ್ ಮಾಡಲಿಕ್ಕೆ ಅಪ್ಲಿಕೇಶನ್ ಕೊಟ್ಟು I think ಅವಕಾಶವನ್ನು ಮಾಡಿಕೊಂಡಿದ್ರು. ಅಂದರೆ ಈ ವರ್ಷ ಸ್ವಲ್ಪ ನೋಟಿಫಿಕೇಶನ್ ಆಗೋದು ಒಂದು ಆ ಕಡೆ ಈ ಕಡೆ ಆಗಿತ್ತು, ಒಂದು ವೀಕು ಒಂದು I think ಆ ಕಡೆ ಈ ಕಡೆ ಆಗಿದೆ ಅದು. ಸೊ ಆ ಒಂದು ರೀಸನ್ಸಿಂದ ಒಂದಷ್ಟು ದಿನಗಳು ಸ್ವಲ್ಪ ಮುಂದೆ ಹೋಗಿದೆ. ಈಗ ಈಗ ಏನು ಮಾಡಿದೆ, ಮ್ಯಾಕ್ಸಿಮಮ್ ಜುಲೈ ಜೂನ್ ಫಿಫ್ಟೀನ್ತ್ ಒಳಗಡೆ ಎಲ್ಲ ಡೀಟೇಲ್ಸನ್ನು ನೀವು ಯಾವ್ಯಾವ ಶಾಲೆಯಲ್ಲಿ ಎಷ್ಟೆಷ್ಟು ಜನ ಗೆಸ್ಟ್ ಟೀಚರ್ ತಗೊಂಡಿದ್ದೀರಾ ಆ ಎಲ್ಲ ಮಾಹಿತಿನ ಇಲಾಖೆಗೆ ನೀವು ಕೊಡಬೇಕು ಅಂತ ಈಗ ಡೈರೆಕ್ಷನ್ಸ್ ಪಾಸ್ ಮಾಡಿದ್ದಾರೆ ಶಿಕ್ಷಣ ಇಲಾಖೆ ಆಯುಕ್ತರು. ನೋಡಿ, ಇಲ್ಲಿ ಹೇಳಿದ್ದಾರೆ ಈಗ ಈ ಒಂದು ಪ್ಯಾರಾಗ್ರಾಫಲ್ಲಿ, ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಕಾಯಂ ಶಿಕ್ಷಕರ ನೇಮಕವಾಗುವವರೆಗೆ ಅಥವಾ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ಶಿಕ್ಷಕರ ಕೊರತೆಯನ್ನು ನೀಗಿಸುವ ದೃಷ್ಟಿಯಿಂದ ಅತಿಥಿ ಶಿಕ್ಷಕರನ್ನು ತಾತ್ಕಾಲಿಕವಾಗಿ ನೇಮಕಾತಿ ಮಾಡಿಕೊಳ್ಳಲು ಅನುಮತಿ ನೀಡಲಾಗಿದೆ ಅಂತ ಇದೆಲ್ಲ ಗೊತ್ತಿದೆ ಈಗ. ಸೊ ಮೊದಲನೇದು ಕಾಯಂ ಶಿಕ್ಷಕರು ರಿಕ್ರೂಟ್ಮೆಂಟ್ ಆಗೋ ತನಕ ಅಥವಾ ಪ್ರಮೋಷನ್ಸ್ ಬರೋ ತನಕ ಯಾರಾದರೂ ಅಥವಾ ಟ್ರಾನ್ಸ್ಫರ್ ಯಾರಾದರೂ ಬರೋ ತನಕ ಆ ಹುದ್ದೆ ಖಾಲಿದ್ರೆ ಅವರು ಬರೋವರೆಗೂ ಅಲ್ಲಿ ವರ್ಕ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಅವ್ರು ಬಂತು ಅಂದರೆ ಆಟೋಮ್ಯಾಟಿಕ್ ಆಗಿ ನಿಮ್ಮ ಅತಿಥಿ ಶಿಕ್ಷಕ ಹುದ್ದೆಗಳು ಅದು ತನಗೆ ತಾನಾಗಿ ರದ್ದಾಗುತ್ತೆ. ಅದನ್ನು ನಿಮಗೆ ಜ್ಞಾಪನಾ ಪತ್ರದಲ್ಲೇ ಕ್ಲಿಯರ್ ಕಟ್ಟಾಗಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಆ್ಯಂಡ್ ಇನ್ನು ಉಳಿದಂತೆ ಇಲ್ಲೊಂದಷ್ಟು ಹೇಳಿದರೆ, ಇಲ್ಲಿ ಪ್ರಾಥಮಿಕ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಅತಿಥಿ ಶಿಕ್ಷಕರ ಆಯ್ಕೆ ಜವಾಬ್ದಾರಿ ಸಂಬಂಧಪಟ್ಟ ಸರ್ಕಾರಿ ಶಾಲಾ ಮುಖ್ಯ ಶಿಕ್ಷಕರುಗಳ ಮೂಲಕವೇ ಮಾಡಬೇಕು. ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರನ್ನು ಪ್ರಮುಖವಾಗಿ ಆದ್ಯತೆಯ ಮೇರೆಗೆ ಗ್ರಾಮೀಣ ಪ್ರದೇಶಗಳಲ್ಲಿ ಖಾಲಿ ಹುದ್ದೆಗಳಿಗೆ ಹಾಗೂ ಶಿಕ್ಷಕ ರಹಿತ ಶಾಲೆಗಳಿಗೆ, ಜೊತೆಗೆ ಎಲ್ಲೆಲ್ಲಿ ತುಂಬ ಸ್ಟ್ರೆಂತ್ ಜಾಸ್ತಿ ಇರುತ್ತೋ ಅದನ್ನು ಇಲ್ಲಿ ಹೆಚ್ಚು ವಿದ್ಯಾರ್ಥಿಗಳಿರ್ತಕ್ಕಂಥ ಖಾಲಿ ಹುದ್ದೆಗಳೇ ಮೊದಲು ಏನು ಮಾಡಬೇಕು, ಪ್ರಯಾರಿಟಿನ ಕೊಡಬೇಕು.
ಮೊದಲನೇದಿರೋದು ಲೋಕಲ್ ಪ್ರಿಫರೆನ್ಸು, ಅದಿಲ್ಲ ಅಂದರೆ ನೆಕ್ಸ್ಟ್ ಅಕ್ಕಪಕ್ಕದ ಹಳ್ಳಿಗಳು ತಗೊಳ್ಬೇಕಾಗುತ್ತೆ. ಸೊ ಅಲ್ಲೂ ಸಿಗಲಿಲ್ಲ ಅಂದರೆ ಆಯಾ ತಾಲೂಕಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗಳು ಅಂತ ಏನಿದ್ದಾರೆ ಅವರು ಬೇಕಾದ್ರೆ ದೂರ ಆದರೂ ಪರವಾಗಿಲ್ಲ ಬಂದು ಕೊಡ್ಬೋದು. ಸೊ ಯಾರಿಗೆ ಪ್ರಿಫರೆನ್ಸ್ ಕೊಟ್ಟರು ಏನು ಮಾಡಬೇಕು, it is very important, merit ಮೇಲೆ ಆಯ್ಕೆ ಮಾಡ್ಕೊಳ್ಬೇಕು. ಬಟ್ ಆಯ್ಕೆ ಪ್ರಕ್ರಿಯೆ ಎಚ್ ಎಮ್ ಎ ಮಾಡ್ಬೋದು, ಆದರೆ ಅವ್ರ ಮನ್ಸು ಬಂದಂಗೆ ಮಾಡೋಂಗಿಲ್ಲ. ನಾನು ಪ್ರತಿ ಸಲ Guest ಟೀಚರ್ಸ್ ಬಗ್ಗೆ ನಾನು ಹೇಳ್ಬೇಕಾದ್ರೆ ಅದನ್ನು ಒಂದು ಪಾಯಿಂಟ್ ಹಾಕಿ, ಯಾಕಂದರೆ ಇದು ನಾವೇ ಮೌಖಿಕವಾಗಿ ಹೇಳ್ತಾ ಇರುವಂಥದ್ದಲ್ಲ, ಅಲ್ಲಿ ಏನು ಜ್ಞಾಪನಾ ಪತ್ರದಲ್ಲಿ ಆ ಲೈನನ್ನು ಕೋಟ್ ಮಾಡಿ ಹೇಳಿದ್ರೋ ಬೇಸ್ಡ್ ಆನ್ ನಾವಿಲ್ಲಿ ನಾವು ಮಾಹಿತಿ ನಿಮಗೆ ಕೊಡ್ತಾ ಇರುವಂಥದ್ದು, ಆಯಿತಾ. So next will go forward. ನೋಡಿ ಈ ಒಂದು ಪ್ಯಾರಾಗ್ರಾಫಲ್ಲಿ ಹೇಳಿದರೆ ಇಲ್ಲಿ, ಆ್ಯಂಡ್ here we go. ನೋಡಿ ಇಲ್ಲಿದೆ ಇಲ್ಲಿ. ಸೊ ರಾಜ್ಯದಲ್ಲಿ ಶಾಲಾ ಶಿಕ್ಷಣ ಇಲಾಖೆಯಡಿ ವಿಶೇಷವಾಗಿ ಆರಂಭವಾಗಿರ್ತಕ್ಕಂಥ ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಶಾಲೆಗಳು ಜೊತೆಗೆ ಬೆಂಗಳೂರು ಪಬ್ಲಿಕ್ ಶಾಲೆಗಳು, ದ್ವಿಭಾಷಾ ಮಾಧ್ಯಮದ ತರಗತಿಗಳಿರುವ ಶಾಲೆಗಳು ಹಾಗೂ ಆದರ್ಶ ವಿದ್ಯಾಲಯಗಳಲ್ಲಿ ಶೇಕಡ ನೂರರಷ್ಟು ಅತಿಥಿ ಶಿಕ್ಷಕರನ್ನು ಆದ್ಯತೆಯ ಮೇರೆಗೆ ನೇಮಕಾತಿ ಮಾಡಬೇಕು ಅಂತ ಮೊದಲು ಅವುಗಳ ಪ್ರಯಾರಿಟಿ ಕೊಡಿ ಅಂತ ಹೇಳಿದ್ದಾರೆ, ಆಯಿತಾ. ಸೊ ಗ್ರಾಮೀಣ ಭಾಗದಲ್ಲಿ ಇವೆಲ್ಲ ಬರಲ್ಲ ಇದು, ಹಾಗಾಗಿ ಅಲ್ಲಿ ಫಸ್ಟ್ ಪ್ರಯಾರಿಟಿ ಕೊಡ್ಲಿಕ್ಕೆ ಹೇಳಿದ್ದಾರೆ. ಸೊ ಅತಿಥಿ ಶಿಕ್ಷಕರನ್ನು ಆಯಾ ಹುದ್ದೆಗೆ ನಿಗದಿಪಡಿಸಿರುವ ಕನಿಷ್ಠ ವಿದ್ಯಾರ್ಹತೆಯನ್ನು ಪರಿಗಣಿಸಿ, ನೋಡಿ ಇಲ್ಲಿ ಇಲ್ಲಿದೆಯಲ್ಲ ನಾನು ಆವಾಗಲೇ ಹೇಳಿದ್ದು, ಕನಿಷ್ಠ ವಿದ್ಯಾರ್ಹತೆಯನ್ನು ಪರಿಗಣಿಸಿ ಮೆರಿಟ್ ಆಧಾರದ ಮೇಲೆ ಆಯ್ಕೆ ಮಾಡಬೇಕು ಅಂತ ಇಲ್ಲಿ ತಿಳಿಸಲಾಗಿದೆ ಅಂತ ಹೇಳಿದ್ದಾರೆ. ಇಲ್ಲಿ it is very important, merit ಆಧಾರದ ಮೇಲೆ ಅವರು ಲೋಕಲ್ ಆದರೂ ಪ್ರಿಫರೆನ್ಸ್ ಕೊಡಲಿ, ಅದಿಲ್ಲ ಅಂದರೆ ಅಕ್ಕಪಕ್ಕದ ಹಳ್ಳಿ ಅಭ್ಯರ್ಥಿಗಳಾದರೂ ಆದ್ಯತೆ ಕೊಡಲಿ, ಅದಿಲ್ಲ ಅಂದರೆ ತುಂಬ ದೂರದಿಂದ ಯಾರೇ ಅಭ್ಯರ್ಥಿಗಳು ಬಂದು ಅಪ್ಲಿಕೇಶನ್ ಕೊಟ್ಟರೂ ಕೂಡ ಅವರನ್ನು ಏನು ಮಾಡಬೇಕು, and they have to recruit so based on merit ಅಂತ ಆ ಒಂದು ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಪೂರಕವಾಗಿ ಅವರು ಆಯ್ಕೆಯನ್ನು ಸೊ ಮಾಡಬೇಕಾಗಿರುತ್ತೆ. That is valid point ಅದು. ಇನ್ನು ಉಳಿದಂತೆ ಸೊ ಈ ಒಂದು ಇನ್ನೂ ಸಾಕಷ್ಟು ಅಂಶಗಳನ್ನು ಉಲ್ಲೇಖ ಮಾಡಿದ್ರಲ್ಲಿ ನಿಮಗೆ ಇದೆಲ್ಲ ಗೊತ್ತಿಲ್ಲ ನಿಮಗೆ. ಅಂದರೆ ಅತಿಥಿ ಶಿಕ್ಷಕರ ಹಾಜರಾತಿಯನ್ನು ಪ್ರತ್ಯೇಕವಾಗಿ ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ನು ಎವ್ರಿ ಮಂತ್ ಪೇ ಸ್ಕೇಲ್ ಬಂದು ಟೆನ್ ತೌಸಂಡ್ ಅಂತ ಇರುತ್ತೆ. ತುಂಬ ಜನ ಕೇಳ್ತಾ ಇದ್ರು, ಇದು ಸಾಲಲ್ಲ ಸರ್, ಇದು ಏನಕ್ಕೂ ಆಗಲ್ಲ, ಇದು ರಿವೈಸ್ ಮಾಡಬೇಕು ಸ್ಯಾಲ್ರಿನ ಹಾಗೆ ಹೀಗೆ ಅಂತ. ಬಟ್ ನೀವೇನೇ ಯಾವುದಕ್ಕೆ ಉದಾಹರಣೆಯಾಗಿ ಕೊಟ್ಕೊಂಡ್ರು ಹತ್ತು ಸಾವಿರ ಸಂಬಳವನ್ನು ಯಾವುದಕ್ಕೆ ನೀವು I think compare ಮಾಡಿಕೊಂಡ್ರು ಕೂಡ so concern department state government ಯಾರು ಮಾಡಬೇಕು ರಿವೈಸ್ಡ್ ಪೇ ಸ್ಕೇಲ್ನ ಅವ್ರು ಮಾಡಬೇಕಷ್ಟೇ. ಈಗ ನಾವು ನೀವು ಎಷ್ಟೇ ಚರ್ಚೆ ಮಾಡಿದ್ರು ಪೇ ಸ್ಕೇಲ್ ಬದಲಾಗಲ್ಲ. ಬಟ್ ಅದಕ್ಕೆ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಆಗಲಿ ಅವರು ಒಂಚೂರು ವಿಶೇಷವಾದ ಕನ್ಸರ್ನ್ ಗಮನವನ್ನು ಹರಿಸಿ, ತುಂಬ ಕಡಿಮೆ ಸಂಬಳ ಇದು, ದೂರದಿಂದ ಬರ್ತಕ್ಕಂಥ ಅಭ್ಯರ್ಥಿಗಳಿಗೆ ಕಾಸ್ಟ್ ಆಗ್ತಾ ಇರುತ್ತೆ, ಪೆಟ್ರೋಲ್ ಕಾಸ್ಟು ಮತ್ತೊಂದು ಕೆಲವು ಫ್ಯಾಮಿಲೀಸ್ಗೆ ನಿಭಾಯಿಸ್ಲಿಕ್ಕೆ ಕಷ್ಟ ಆಗ್ಬೋದು. ಇವೆಲ್ಲದರ ಒಂದು ಸಿಂಪತಿ ಅವ್ರಿಗೆ ಗೊತ್ತಾಗಬೇಕು. ಅವ್ರು ಕನ್ಸರ್ನ್ ಮಾಡಿದ್ರೆ ಮೇ ಬಿ ಜಾಸ್ತಿ ಆಗ್ಬೋದು. ಎಕ್ಸೆಪ್ಟ್ that ಅದನ್ನು ಹೊರತುಪಡಿಸಿ ನಾವು ನೀವೆಲ್ಲ ಕಮೆಂಟಲ್ಲಾಗಲಿ ಅಥವಾ ಕಾಲ್ಸಲ್ಲಾಗಲಿ ಎಷ್ಟೇ ಡಿಸ್ಕಷನ್ ಮಾಡಿದ್ರು ಅದು ಪೇ ಸ್ಕೇಲ್ ಹಾಗೆ ಇರುತ್ತೆ ಸ್ಥಿರವಾಗಿ. ಸೊ ಈಗಿರುವಂಥದ್ದು ten thousand primary per month, at the same time ten point five hundred ಅಂದರೆ ten thousand five hundred thousand ಇದೆಲ್ಲಿದೆ ನಿಮಗೆ ಹೈಸ್ಕೂಲ್ ಲೆವೆಲ್ಗೆ ಇರುವಂಥದ್ದು, ಆಯಿತಾ. ಇನ್ನು ನಿಮಗೆಲ್ಲ ಗೊತ್ತೇ ಇದೆ, ನೀವು ಎಲ್ಲಿವರೆಗೂ ಅತಿಥಿ ಶಿಕ್ಷಕರಾಗಿ ಸೇವೆಯನ್ನು ಮಾಡ್ಬೋದು, ಕಾಯಂ ಶಿಕ್ಷಕರು ಬರೋ ತನಕ, ಟ್ರಾನ್ಸ್ಫರಲ್ಲಿ ಯಾರಾದರೂ ಬರೋ ತನಕ, ಹಾಗೆಯೇ ಪ್ರಮೋಷನ್ ಟೀಚರ್ಸ್ ಬರೋ ತನಕ ನಿಮ್ಗೆ ಅವಕಾಶ ಇದ್ದರೆ ಅಲ್ಲಿ ಮಾಡಲಿಕ್ಕೆ ಅವಕಾಶ ಇರುತ್ತೆ ಅಂತ. ಅದಾದಮೇಲೆ ಬಂದರೂ ಕೂಡ ಅದೇ ತಾಲೂಕಲ್ಲಿ ನಿಮ್ಮನ್ನು ಒಂದು ಕಡೆಯಿಂದ ಅವರು ತೆಗೆದಾಕಿದ ಮೇಲೆ ಅದೇ ತಾಲೂಕಲ್ಲಿ ವೇಕೆಂಟ್ ಇದ್ದರೆ ನಿಮ್ಮನ್ನು ಅಲ್ಲಿ ನಿಯೋಜನೆ ಮಾಡಲಿಕ್ಕೆ ಅವಕಾಶ ಇದೆ, ನಿಮ್ಮನ್ನು ಅಲ್ಲಿ ಹಂಚ್ಬೋದು, ನಿಮ್ಮನ್ನ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು. ಸೊ ಅದಕ್ಕೂ ಕೂಡ ಇಲ್ಲಿ ಅವಕಾಶವನ್ನು ಮಾಡಿಕೊಳ್ಳಲಾಗಿದೆ, ಆಯಿತಾ.
ಸೊ ನೆಕ್ಸ್ಟು ಲಾಸ್ಟ್ ಪ್ಯಾರಾಗ್ರಾಫಲ್ಲಿ ಹೇಳಿದರೆ ಇಲ್ಲಿ ನೋಡಿ, ಇಲ್ಲಿ ಪ್ರಸ್ತುತ ವರ್ಗಾವಣೆಯ ತಂತ್ರಾಂಶದಲ್ಲಿ ಇದ್ದಂತೆ ಖಾಲಿ ಹುದ್ದೆಗಳ ಅನುಸಾರ ತಾಲೂಕುವಾರು ಅತಿಥಿ ಶಿಕ್ಷಕರ ಹುದ್ದೆಗಳ ಹಂಚಿಕೆ ಮಾಡಲಾಗಿದ್ದು, ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ತಾಲೂಕು ಪಂಚಾಯಿತಿಯ ಮರು ಹಂಚಿಕೆ ಮಾಡಿ ಅನುದಾನ ವಿವರ ಆಯುಕ್ತರ ಕಚೇರಿಗೆ ಸಲ್ಲಿಸಿದ ನಂತರ ತಾಲೂಕಿನಿಂದ ತಾಲೂಕಿಗೆ, ಅಂದರೆ ಜಿಲ್ಲೆಯ ಒಳಗಡೆ ಅಂತ ಆಯಿತಾ. ಸೊ ಅತಿಥಿ ಶಿಕ್ಷಕರ ಮರು ಹಂಚಿಕೆ ಮಾಡುವಂತಿಲ್ಲ ಎಂದು ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರು ಆದೇಶವನ್ನು ಮಾಡಿದ್ದಾರೆ. ಸೊ ಯಾವಾಗ ಮಾಡಬಾರ್ದು ಅಂತ ಹೇಳಿರುವಂಥದ್ದು ಇಲ್ಲಿ ನೋಡಿ, ಇಲ್ಲಿ ಪ್ರಸ್ತುತ ವರ್ಗಾವಣೆ ತಂತ್ರಾಂಶದಲ್ಲಿ ಇದ್ದಂತೆ ಖಾಲಿ ಹುದ್ದೆಗಳ ಅನುಸಾರ ತಾಲೂಕುವಾರು ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ಹಂಚಿಕೆ ಮಾಡಲಾಗಿದ್ದು, ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ತಾಲೂಕು ಪಂಚಾಯಿತಿವಾರು ಮರು ಹಂಚಿಕೆ ಮಾಡಿ ಅನುದಾನ ವಿವರ ಆಯುಕ್ತರ ಕಚೇರಿಗೆ ಸಲ್ಲಿಸಿದ ನಂತರ, ಒಂದ್ಸಲ ಅವರ ಮಾಹಿತಿಯನ್ನು ಕಚೇರಿಗೆ ಸಲ್ಲಿಸಾದ ನಂತರದಲ್ಲಿ ಯಾವುದೇ ಕಾರಣಕ್ಕೂ ಅವ್ರನ್ನ ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ ಅವಕಾಶ ಇಲ್ಲ. ಬಿಫೋರ್ that ಅದನ್ನು ಮಾಡಲಿಕ್ಕೆ ಅವಕಾಶ ಇದೆ ಅಷ್ಟೇ ಅದನ್ನು ಆಯಿತಾ. ಸಲ್ಲಿಸಿದಂಥ ನಂತರ ತಾಲೂಕಿನಿಂದ ತಾಲೂಕಿಗೆ ಅತಿಥಿ ಶಿಕ್ಷಕರ ಮರು ಹಂಚಿಕೆ ಮಾಡುವಂತಿಲ್ಲ ಎಂದು ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರು ಆದೇಶವನ್ನು ಮಾಡಿದ್ದಾರೆ. ಹಾಗಾಗಿ ನಾನು ಅವತ್ತೇ ಹೇಳಿದ್ದೆ, ಗೆಸ್ಟ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಬಗ್ಗೆ ಯಾವುದೇ ಮಾಹಿತಿ ಬಂದರೂ ಕೂಡ ಅದು ನಿಮಗೆ ಒಂದು ಚಿಕ್ಕದಾದ ಮಾಹಿತಿ ಆಗಿರಲಿ ಅಥವಾ ದೀರ್ಘವಾದಂಥ ಮಾಹಿತಿ ಆಗಿರಲಿ, ಏನೇ ಬಂದರೂ ನಮ್ಮ ಕಡೆಯಿಂದ ಹೇಳ್ತೀವಿ ಅಂತ ಹೇಳಿದ್ವಿ. ಸೊ ಹಾಗಾಗಿ ಅದರ ನಿಮಗೆ ಎಲ್ಲರಿಗೂ ಗೊತ್ತಾಗಲಿ, ಮಾಹಿತಿ ಸಿಗಲಿ ಅಂತಕ್ಕಂಥ ಒಂದು ಉದ್ದೇಶದ ಇಟ್ಕೊಂಡು ಇವೆಲ್ಲ ಮಾಡ್ತಾ ಇರುವಂಥದ್ದು. ಸೊ ಆಲ್ರೆಡಿ ಈಗ ತುಂಬ ಕಡೆ I think list prepare ಮಾಡಿ ಕಳಿಸಿಲ್ಲ ಈಗ ನಿಮಗೆ ಬಿ ಒ ಕಚೇರಿಯಿಂದ. ಕೆಲವು ಕಡೆ ಬೇರೆ ಭಾಗದಲ್ಲಿ ಆಲ್ರೆಡಿ ಲಿಸ್ಟನ್ನು ಪ್ರಿಪೇರ್ ಮಾಡಿ ಕಳಿಸಿದ್ದಾರೆ. ಇನ್ನು ಕೆಲವು ಕಡೆ ಏನು ಮಾಡಿದರೆ, ಮುಂಚೆ ಯಾರೆಲ್ಲ ವರ್ಕ್ ಮಾಡಿದ್ರು ಪ್ರೀವಿಯಸ್ ಇಯರ್ಸಲ್ಲಿ, ಸೊ ಅವರೇ ವರ್ಕ್ ಮಾಡಿದ್ರು ಬಿಟ್ಟು ಅವ್ರನ್ನ ತೊಗೊಂಡು ಈಗ ಮಾಡಿಸ್ತಾ ಇದ್ದಾರೆ. But last of the pay ಅವ್ರು ಮಾಡ್ತಾ ಇದ್ದಾರೆ. ಬಟ್ ಸ್ಯಾಲ್ರಿ ಯಾವಾಗ ಕೌಂಟ್ ಆಗುತ್ತೆ ಅಂದರೆ, ಸೊ ಬಿ ಒ ಕಡೆಯಿಂದ ಪ್ರತಿಯೊಂದು ಸ್ಥಳದಲ್ಲಿ ಸರ್ಕ್ಯುಲರ್ ಬಂದ ನಂತರದಲ್ಲಿ ಆಯಾ ಡೇಟಿಂದ ಅವ್ರಿಗೆ ಅಲ್ಲಿ ಆ ಸ್ಯಾಲ್ರಿ ಪೇ ಸ್ಕೇಲ್ ನಿಮಗೆ ಕನ್ಸಿಡರ್ ಮಾಡುವಂಥದ್ದು. ಸೊ ಸರ್ಕ್ಯುಲರ್ ಬರೋ ತನಕ ಕೂಡ ಏನು ಮಾಡಬೇಕು, ಅವ್ರು ಹೇಳೋ ತನಕ ಲಾಸ್ ಆಫ್ the fail ಮಾಡಬೇಕಾಗುತ್ತೆ. ತುಂಬ ಜನ ಈಗ ಮಾಡ್ತಾ ಇದ್ದಾರೆ. ಸೊ ನೋಡಿ, ಈಗ ಇನ್ನೂ ಕೂಡ ಯಾರು ಅಪ್ಲಿಕೇಶನ್ ಕೊಟ್ಟಿಲ್ವೋ ದಯಮಾಡಿ ಅಪ್ಲಿಕೇಶನ್ ಕೊಡಲಿಕ್ಕೆ ಪ್ರಯತ್ನ ಮಾಡಿ. ಜೊತೆಗೆ ಈಗ ವಿತಿನ್ ಒನ್ ಆರ್ ಟೂ ಡೇಸಲ್ಲಿ ಲಿಸ್ಟ್ ಬರುತ್ತೆ, ಅದು ಅದೆಲ್ಲ ಬಂದಾದಮೇಲೆ ಸೊ ಜೂನ್ ಟೆನ್ ಅಥವಾ ಫಿಫ್ಟೀನ್ತ್ ಒಳಗಡೆ ಏನು ಮಾಡಬೇಕು, ಆಯಾ ಶಾಲೆಯ ಮುಖ್ಯ ಶಿಕ್ಷಕರು ಮಾಹಿತಿಯನ್ನು ಕೊಡಬೇಕಾಗುತ್ತೆ. ಸೊ ಇದಿಷ್ಟು ಗೆಸ್ಟ್ ಟೀಚರ್ಗೆ ಸಂಬಂಧಪಟ್ಟಾಗಿ ಏನು ಒಂದು ಹೊಸ ಅಪ್ಡೇಟ್ ಬಂದಿತ್ತು ಅದನ್ನು ಎಲ್ಲವನ್ನು ವಿವರವಾಗಿ ನಿಮಗೆ ಹೇಳಿದ್ದೀನಿ. ಸೊ ದಯಮಾಡಿ ಎಲ್ಲರಿಗೂ ಶೇರ್ ಮಾಡಿ. Thank you so much.